ಓಂ ಗುರುಭ್ಯೋ ನಮಃ. ಬಂಧುಗಳೇ, ಒಂದು ಊರಲ್ಲಿ ಗ್ರಾಮ ದೇವತೆಯ ಜಾತ್ರೆ ಇರುತ್ತೆ. ಆ ಗ್ರಾಮ ದೇವತೆಯ ಜಾತ್ರೆಯ ನಿಮಿತ್ತವಾಗಿ ಒಂದು ವಾರದವರೆಗೆ ವಿವಿಧ ಕಾರ್ಯಕ್ರಮಗಳನ್ನು ಇಟ್ಟಿರುತ್ತಾರೆ. ಒಂದು ದಿನದ ಕಾರ್ಯಕ್ರಮಕ್ಕಾಗಿ ಜಗತ್ಪ್ರಸಿದ್ಧರಾದಂತಹ ಒಬ್ಬ ಪಂಡಿತರನ್ನು ಕರೆಸಿರ್ತಾರೆ. ಆ ಪಂಡಿತರಿಗೆ ಒಂದು ವಿಷಯ ಕೊಟ್ಟಿರ್ತಾರೆ ಮಾತಾಡೋಕೆ. ಅದೇನು ವಿಷಯ ಅಂದರೆ, ಮದ್ಯಪಾನ ಮತ್ತು ಮಾಂಸಾಹಾರ ಯಾಕೆ ಮಾಡಬಾರದು ಎಂಬುದನ್ನು ಮಾತಾಡೋಕೆ ಹೇಳಿರ್ತಾರೆ. ಅದಕ್ಕೆ ಸಮಯನೂ ಕೊಟ್ಟಿರ್ತಾರೆ. ಒಂದು ಗಂಟೆ ಸಮಯದವರೆಗೆ ನೀವು ಮಾತಾಡಿ ಅಂತ ಹೇಳಿರ್ತಾರೆ. ಆ ಪಂಡಿತರ ಕಾರ್ಯಕ್ರಮವಿರುವ ದಿವಸ ಇಬ್ಬರು ಗೆಳೆಯರು ಕೂಡ ಕಾರ್ಯಕ್ರಮಕ್ಕೆ ಬಂದಿರುತ್ತಾರೆ. ಪಂಡಿತರು ಮಾತನಾಡೋಕೆ ಶುರು ಮಾಡ್ತಾರೆ. ಶುರು ಮಾಡಿ ಇನ್ನೂ ಒಂದು ಐದು ನಿಮಿಷ ಆಗಿರಲ್ಲ, ಇಬ್ಬರು ಗೆಳೆಯರಲ್ಲಿಯೇ ಒಬ್ಬ ಗೆಳೆಯನಿಗೆ ಬೇಸರವಾಗೋಕೆ ಶುರುವಾಗುತ್ತೆ. ಬೇಸರವಾಗಿ, ಏ ನಡೆಯೋ ಹೋಗೋಣ, ನನಗೇನಿದು ಸರಿ ಅನಿಸ್ತಿಲ್ಲ ಅಂತ ಇನ್ನೊಬ್ಬ ಗೆಳೆಯನಿಗೆ ಕೇಳುತ್ತಾನೆ. ಆದರೆ ಇನ್ನೊಬ್ಬನಿಗೆ ಮಾತ್ರ ಪಂಡಿತರು ಹೇಳಿದ್ದು ಹಿಡಿಸ್ತಿರುತ್ತೆ. ಎಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ ಅಂತ ಅನಿಸ್ತಿರುತ್ತೆ ಅವನಿಗೆ. ಏ ತಡಿಯೋ, ಚೆನ್ನಾಗಿ ಹೇಳ್ತಿದ್ದಾರೆ, ಇನ್ನೊಂದು ಸ್ವಲ್ಪ ತಡಿ ಕೇಳ್ಕೊಂಡು ಹೋಗೋಣ ಅಂತ ಒಬ್ಬ, ಇನ್ನೊಬ್ಬ ನಡೆಯೋ ನನಗೆ ಬೇಸರವಾಗ್ತಿದೆ ಅಂತ. ಅದು ಹೇಗೋ ಒಂದು ಗಂಟೆ ಕೇಳ್ತಾರೆ. ಕೇಳಿ ಎದ್ದು ಮನೆಗೆ ಬರ್ತಿರಬೇಕಾದ್ರೆ ಚರ್ಚೆ ಮಾಡ್ತಾರೆ ಅದರ ಬಗ್ಗೆ. ಒಬ್ಬ ಹೊಗಳ್ತಾನೆ, ಇನ್ನೊಬ್ಬ ತೆಗಳ್ತಾನೆ. ಒಬ್ಬ ಎಷ್ಟು ಚೆನ್ನಾಗಿ ಹೇಳಿದ್ರು, ಸತ್ಯವನ್ನೇ ಹೇಳಿದ್ರು ಅಂತ ಒಬ್ಬ, ಏ ಬರೀ ಸುಳ್ಳು, ಅದೇನು ಹೇಳುವ ಪದ್ಧತಿಯೂ ಸರಿಯಿಲ್ಲ ಅಂತ ಇನ್ನೊಬ್ಬ. ಇವರಿಬ್ಬರು ಮಾತಾಡ್ತಾ ಬರ್ತಿರ್ಬೇಕಾದ್ರೆ ಅದೇ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಹಿರಿಯ ವ್ಯಕ್ತಿಗಳೊಬ್ಬರು ಅವರ ಹಿಂದೆನೇ ಇದ್ರು. ಅವರು ಇವರ ಮಾತನ್ನ ಕೇಳಿ ಸ್ವಲ್ಪ ವಿಚಾರಿಸ್ತಾರೆ. ಪಂಡಿತರ ಮಾತು ಒಬ್ಬನಿಗೆ ಹಿಡಿಸಿದೆ, ಒಬ್ಬನಿಗೆ ಹಿಡಿಸಿಲ್ಲ. ಯಾಕೆ, ಇದರ ಕಾರಣ ಏನಿರಬಹುದು ಅಂತ ಸ್ವಲ್ಪ ವಿಚಾರಿಸಿ ನೋಡ್ತಾರೆ. ಅವರ ಗಮನಕ್ಕೆ ಬರುತ್ತೆ. ಗಮನಕ್ಕೆ ಬಂದು ಅವರು ಇಬ್ಬರನ್ನ ಕರೀತಾರೆ. ಕರೆದು ಅವರಿಗೊಂದು ಪ್ರಶ್ನೆ ಮಾಡ್ತಾರೆ. ಏನ್ರಪ್ಪ, ನೀವಿಬ್ಬರು ಮಾಂಸಾಹಾರ ಮತ್ತು ಮದ್ಯಪಾನ ಮಾಡ್ತೀರಾ ಅಂತ ಕೇಳ್ತಾರೆ. ಅದಕ್ಕೆ ಒಬ್ಬ ಹೇಳ್ತಾನೆ, ಹೌದು ನಾನು ಮಾಡ್ತೀನಿ ಅಜ್ಜ ಅಂತ ಹೇಳ್ತಾನೆ. ಇನ್ನೊಬ್ಬ, ಛೆಛೆ ನಾನು ಅದನ್ನು ಯಾವತ್ತೂ ಮುಟ್ಟಿಲ್ಲ ಅಜ್ಜ ಅಂತ ಒಬ್ಬ ಹೇಳ್ತಾನೆ. ನಾನು ಮಾಡ್ತೀನಿ ಅಂತ ಹೇಳ್ದವನಿಗೆ ಹಿರಿಯರು ಮತ್ತೊಂದು ಮಾತು ಕೇಳ್ತಾರೆ. ಯಾಕಪ್ಪ, ಪಂಡಿತರು ಇಷ್ಟೊಂದು ಸಮಯ ಹೇಳಿದ್ದು ನಿನಗೆ ಮೊದಲು ಸ್ವಲ್ಪವೂ ಗುರುತಿರ್ಲಿಲ್ವಾ ಅಂತ ಕೇಳ್ತಾರೆ. ಏ ಅದೇನ್ರಿ, ಎಲ್ಲಿಯ ಪಂಡಿತರು, ಏನು ಸುದ್ದಿ, ಶರೀರಕ್ಕೆ ಅದೆಲ್ಲ ಬೇಕು ರೀ, ಶರೀರಕ್ಕೆ ಆಲ್ಕೋಹಾಲ್ ಕೂಡ ಬೇಕು, ಮಾಂಸಾಹಾರ ಕೂಡ ಬೇಕು ಅಂತ ಹೇಳ್ತಾನೆ. ಅದಕ್ಕೆ ಆ ಹಿರಿಯರು ಕೂಡ ಮೌನವಾಗಿ ಬಿಡುತ್ತಾರೆ. ಇಲ್ಲಿ ತಿಳ್ಕೊಳ್ಳೋದೇನಿದೆ ಅಂದರೆ, ತನಗೆ ಯಾವುದು ರುಚಿಸುತ್ತೋ, ತನಗೇನು ಮಾಡಬೇಕು ಅನಿಸುತ್ತೋ, ತನ್ನ ಮನಸ್ಸಿಗೆ ಇಷ್ಟವಾದ ಸಂಗತಿಗಳು ಯಾವುವೋ ಅದೇ ಸರಿಯಾಗಿದೆ ಅನ್ಕೊಂಡು ಕೆಲವರು ಸಾಗ್ತಿರ್ತಾರೆ. ಇವರಿಗೆ ಪಂಡಿತರೇ ಅಲ್ಲ, ಹಿರಿಯರೇ ಅಲ್ಲ, ಸಾಕ್ಷಾತ್ ಶಿವನೇ ಕೂಡ ಬಂದು ಹೇಳಿದ್ದರೂ ಇವರು ಅದನ್ನು ಒಪ್ಪುವುದಿಲ್ಲ ಬಂಧುಗಳೇ, ಒಪ್ಪುವುದಿಲ್ಲ. ಧನ್ಯವಾದಗಳು.